ನಮಸ್ಕಾರ. ಈ ಜಗತ್ತಿನಲ್ಲಿ ನಾವು ಸುಖವಾಗಿ ಬಾಳ್ಬೇಕಂತಂದ್ರೆ ಸಾವಿರ ಸಾವಿರ ದಾರಿಗಳದವು, ಸಾಕಷ್ಟು ದಾರಿಗಳದವು. ಮತ್ತವು ನಮ್ಮೆದ್ರ ಅದಾವ, ನಮ್ ಎಲ್ಲರಿಗೂ ಕಾಣ್ತಾವ. ನಾವು ಬಡವ ಇರಲಿ, ಶ್ರೀಮಂತ ಇರಲಿ, ಶಿಕ್ಷಿತ ಇರಲಿ, ಅಶಿಕ್ಷಿತ ಇರಲಿ, ಏನೇ ಇರಲಿ, ನಾವು ಸುಖವಾಗಿ ಬಾಳಲಿಕ್ಕೆ ಸಾವಿರ ದಾರಿಗಳು ನಮ್ಮ ಹತ್ರ ಕಾಣ್ತಾವ. ಆದ್ರೆ ಇನ್ನೊಬ್ಬರಿಗಿಂತಲೂ ಹೆಚ್ಚು ಸುಖವಾಗಿ ಬಾಳಲಿಕ್ಕೆ ಯಾವುದೂ ದಾರಿ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಉಲ್ಟಾ ಕೆಲಸ ಮಾಡಕತ್ತೀವಿ. ನಮ್ ಸಾಕಷ್ಟು ದಾರಿ ನಮ್ಮ ಎದುರು ಅದಾವ, ಅವು ನೋಡಲಾಗಿ ಬ್ಯಾರೆಯವ್ರ ಸುಖ ನೋಡಿ ಅವ್ರಕ್ಕಿಂತಲೂ ಸುಖವಾಗಿ ಬದುಕ್ಬೇಕಂತ ಬಯಸಕತ್ತಿ. ಇದು ತಪ್ಪು. ಈ ತಪ್ಪನ್ನು ತಿದ್ಕೊಂಡೇವಂದ್ರ ನಾವು ಸುಖವಾಗಿ ಬಾಳ್ಲಿಕ್ಕೆ ಸಾಧ್ಯ ಅದು. ಶ್ರಮವಹಿಸಿ ದುಡ್ಕೊಂತ ಹೋದೆವು, ಸುಖವಾಗಿ ಬದುಕಿ ಬದುಕ್ತೀವಿ. ಇನ್ನೊಬ್ಬರ ಸುಖವನ್ನು ಕಂಡು ಅವ್ರಿಗಿಂತಲೂ ಹೆಚ್ಚು ಸುಖಿಯಾಗಿ ಬಾಳ್ಬೇಕಂತ ಬಯಸಕತ್ತೇವು, ಅಲ್ಲಿ ನಾವು ದುಃಖಕ್ಕೊಳಗಾಗ್ತೀವಿ, ಸುಖ ಇಲ್ಲ. ಇವತ್ತು ನಾವು ಮಾಡ್ತಕ್ಕಂಥದ್ದು ತಪ್ಪಿದೆ. ಬ್ಯಾರೆಯವ್ರನ್ನ ನೋಡ್ತೀವಿ, ಅನುಕರಣೆ ಮಾಡ್ತೀವಿ, ಅವ್ರನ್ನ ಬದುಕ್ಬೇಕು, ಇವ್ರನ್ನ ಬದುಕ್, ಯಾರಂಗೆ ಯಾರ ಬದುಕೋದು ಇಲ್ಲಿ ಬೇಕಾಗಿಲ್ಲ. ನಮ್ಮಂಗ ನಾವು ಬದುಕ್ಬೇಕಾಗ್ಯದ, ನನಗಾಗಿ ನಾನು ಬದುಕ್ಬೇಕಾಗ್ಯದ. ಮೊದಲ ಸಿದ್ಧಾಂತ, ನನಗಾಗಿ ನಾನು ಬದುಕು. ಇದು ಜೀವನ ನನ್ನದು, ನನ್ನ ಸಲುವಾಗಿ ನಾನು ಬದುಕು. ಆದ್ರೆ ನನ್ನ ಸಲುವಾಗಿ ನಾನು ಬದುಕುವಂತ ಸಂದರ್ಭದಲ್ಲಿ ಇತರರಿಗೆ ತೊಂದರೆ ಮಾಡಿ ನಾನು ಬದುಕುವ ಹಕ್ಕು ನನಗೂ ಇಲ್ಲ. ಇತರರಿಗೆ ತೊಂದರೆ ಆಗದಂತೆ ನನ್ನಷ್ಟಕ್ಕೆ ನಾನು ಸುಖವಾಗಿ ಬದುಕಲು ಸಾಕಷ್ಟು ಅಧಿಕಾರ ನನಗದ. ನನಗಾಗಿ ನಾನು ಬದುಕಿದ ನಂತರ ನಾವು ಇತರರಿಗಾಗಿ ಬದುಕಕ್ಕೆ ಸಾಧ್ಯ ಆಗ್ತದೆ. ನನಗಾಗಿ ನಾನು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂದ್ರೆ ಇತರರಿಗಾಗಿ ನಾನು ಬದುಕಕ್ಕೂ ಆಗೋದಿಲ್ಲ. ಅದು ಸುಮ್ ಮ್ಯಾಗ ಮ್ಯಾಗಿನ ಮಾತು ಆಗಿಬಿಡ್ತದೆ. ನನಗಾಗಿ ನಾನು ಬದುಕ್ಬೇಕಂದ್ರೆ ನನ್ನ ಶಕ್ತಿ ಸಾಮರ್ಥ್ಯಗಳು, ನನ್ನ ಜೀವನ ಸ್ಥಿತಿಗತಿಗಳು ಅನುಸಾರವಾಗಿ ನಾನು ಕನಸುಗಳನ್ನು ಕಾಣಬೇಕು. ಆ ಅವಕಾಶಗಳನ್ನ ನಾನು ಬಳಸ್ಕೋಬೇಕು. ನಾನು ಸುಂದರವಾಗಿ ನನ್ನ ಬದುಕನ್ನು ಕಟ್ಟಿಕೊಳ್ಬೇಕಷ್ಟೇ. ನಾನು ಇವತ್ತು ಒಂದು ನ್ಯಾಯಯುತವಾಗಿ ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡಕ್ ಸಾಧ್ಯ ಅದಂದ್ರ ಆ ಸಾವಿರ ರೂಪಾಯಿದೊಳಗೆ ನನ್ನ ಬದುಕನ್ನು ಕಟ್ಕೋಬೇಕು. ಹತ್ತು ಸಾವಿರ ಬದುಕು ರೂಪಾಯಿ ಬದುಕನ್ನ ಬದುಕಿಸುವ ಕನಸನ್ನ ಕಾಣ್ತಾ ಆ ಆ ರೀತಿ ಬದುಕಕತ್ತೇವನ್ನ ಸಾಲ ಮಾಡ್ಕೊಂಡು ಕುಂದಿರ್ತಿ, ಸಾಲದ ಸುಳಿಗೆ ಸಿಗ್ಬೋತಿ.
ಅಲ್ಲಿ ಬದುಕು ಕಷ್ಟಕ್ಕೆ ಸಿಕ್ಕಾಕೊಂತಿ. ಆ ರೀತಿ ಆಗ್ಬಾರ್ದು ಅಂದ್ರೆ ನಮ್ಮ ಬದುಕು ನಮ್ಮದು, ಅವ್ರ ಬದುಕು ಅವರು. ಬ್ಯಾರೆಯವ್ರು ನೋಡಿ ನಾವು ಸುಖವಾಗಿ ಬದುಕು. ಇನ್ನೊಂದು ಕೆಲವೊಂದ್ ಸಾರಿ ನಮ್ಮಲ್ಲಿ ವಿಚಾರಗಳು ಹೆಂಗ್ ಬರ್ತಾವಂದ್ರ, ಅವ್ರ ನಾವು ಸುಖವಾಗಿ ಬದುಕಿವಿ ಅಂತ ತೋರ್ಸ್ಬೇಕಾಗಿತ್ತು. ನಾವು ಸುಖವಾಗಿ ಬದುಕೋದು ನಮ್ಮ ಮುಖ್ಯ ಆಗಿರಲ್ಲ, ಬೇರೆಯವ್ರಿಗೆ ತೋರ್ಸ್ಬೇಕಾಯ್ತು, ಅವ್ರ ಹೊಟ್ಟೆ ಉರಿಸ್ಬೇಕಾಗಿತ್ತು. ಅದಕ್ಕಾಗಿ ನಾವು ಕೆಲವು ನಾವು ಇಲ್ಲಾರ್ದನ ಇದೆ ಅಂತ ತೋರಿಸಿಕೊಳ್ಳೋ ಹಂಬಲದಲ್ಲಿ ಹಂಬಲದಲ್ಲಿ ಬೀಳ್ತೀವಿ. ಆಗ್ಬರ್ತಕ್ಕ ಅಲ್ಲಿನೂ ಎಡವಿ ಬೀಳ್ತೀವಿ. ಮುಂದೆ ದಿನ ನಮ್ಮ ಆ, ವೇಷ ಬದಲಾಗ್ತದೆ, ನಮ್ಮ ನಿಜ ರೂಪ ಹೊರಗೆ ಬರ್ತವೆ. ಎಷ್ಟು ದಿನ ನಾಟಕ ಮಾಡಕ್ ಸಾಧ್ಯ? ಸಾಧ್ಯ ಇಲ್ಲ. ಮತ್ತ ಇನ್ನೊಬ್ಬರನ್ನ ನೋಡಿ ಅವ್ರಿಗಿಂತಲೂ ಹೆಚ್ಚು ಸುಖವಾಗಿ ಬದುಕ್ಬೇಕಂತೇಳಿ ನಾವು ಬಡದಾಡಕ್ ಶುರು ಮಾಡ್ತೇವ, ಅಲ್ಲಿನೂ ಎಡವಿ ಬೀಳ್ತೀವಿ. ಬೇಕಾಗಿಲ್ಲ, ಯಾರಿಗೆ ಯಾರು ನಾವು ಕಾಂಪಿಟೇಷನ್ ಮಾಡೋದ್ ಬೇಕಾಗಿಲ್ಲ. ನನ್ನನ್ನು ನಾನು ಇನ್ನಷ್ಟು ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಅಷ್ಟೇ. ನನ್ನ ಜೀವನವನ್ನ ನಾನು ಇನ್ನಷ್ಟು ಉತ್ತಮ ಪಡಿಸ್ಕೊಳಕ್ಕೆ ಏನೇನು ಇದಕ್ಕಿಂತಲೂ ಇನ್ನಷ್ಟು ಉತ್ತಮ ಪಡಿಸ್ಕೊಳ್ಬೇಕು. ಮತ್ತೆ ಅವಾಗ ಏನಿರ್ತೀನಿ ಅದಕ್ಕಿಂತಲೂ ಇನ್ನಷ್ಟು ಉತ್ತಮ ಪಡಿಸ್ಕೊಳಕ್, ಹಿಂಗೆ ನನ್ನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ನನ್ನ ಯೋಜನೆಗಳನ್ನು ಹಂತ ಹಂತವಾಗಿ ನಾನು ಎತ್ತರಕ್ಕೆ ಏರ್ಸ್ಕೊಂತ ಹೋಗ್ಬೇಕಾಗ್ಯದ ಅಷ್ಟೇ. ಅವ್ರು ಹಿಂಗಾದ ನಾನು ಹಿಂಗಿರ್ಬೇಕು, ಅವ್ರು ಹಂಗಾರಂದ್ರ ನಾನು ಹಿಂಗಿರ್ಬೇಕು ಬೇಕಾಗ್ಯದ. ಯಾರು ಹೆಂಗೆ ಕೇರ್ಲಕ್, ನಾನ್ ಮಾತ್ರ ಹಿಂಗೆ ಆದ್ರೆ ಇದ್ರಕ್ಕಿಂತಲೂ ಇನ್ನೊಂದು ಸ್ವಲ್ಪ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಲು ನಾನು ಪ್ರಯತ್ನ ಮಾಡೋದು. ಅದನ್ನು ಸಾಧಿಸಿದ ನಂತರ ಮತ್ತೆ ಅದಕ್ಕಿಂತಲೂ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಲು ಪ್ರಯತ್ನ ಮಾಡಬೇಕು. ಹಿಂಗೆ ನನ್ನ ಬದುಕಿನ ಗುರಿಯನ್ನ ನಾನೇ ನಿರ್ಧರಿಸಿಕೊಂಡು ನನ್ನ ಬದುಕಿನ ಎತ್ತರಕ್ಕೆ ನಾನು ಬೆಳಿಬೇಕಾಗ್ತದೆ. ಅದ್ರ ಬಗ್ಗೆ ನಮ್ ಗಮನ ಇರಬೇಕೆ ಹೊರತು ಬೇರೆಯವರಿಗೆ ಕಾಂಪಿಟೇಷನ್ ಮಾಡಿ ಹೋಲಿಸಿಕೊಂಡು ಅವರಂತೆ ನಾನು ಬದುಕಬೇಕು ಅಂತೇಳಿ ಬಡದಾಡಕ್ ಶುರು ಮಾಡ್ತೀವಲ್ಲ, ಅಲ್ಲಿ ಬೀಳ್ತೀವಿ, ಎದ್ ನಿಂತ್ರಲ್ಲ. ಅದು ಆಗ್ಬಾರ್ದು. ನಮ್ಮ ಈ ಜಗತ್ತು ನಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ನಮ್ಮ ಹತ್ರ ಸಾವಿರ ದಾರಿಗಳನ್ನ ತೆರೆದಿಟ್ಟದು. ಎಲ್ಲರಿಗೂ ಅವಕಾಶ ಬೀಳಿ, ಅವರವರ ಜೀವನಕ್ಕೆ ತಕ್ಕಂತೆ ಅವಕಾಶಗಳನ್ನ ಕೊಟ್ಟಾರ ಅಷ್ಟೇ. ನಾವು ಶ್ರಮವಹಿಸಿ ದುಡಿಬೇಕು ಪ್ರಾಮಾಣಿಕವಾಗಿ. ಪ್ರಾಮಾಣಿಕತೆಯಿಂದ ನಮ್ಮ ದುಡಿಮೆ ಇತ್ತು ಅಂತಂದ್ರೆ ನಮ್ಮ ಬದುಕಿನಲ್ಲಿ ಖುಷಿ ತಾನೇ ಬರ್ತದ. ನಮ್ಮ ದುಡಿಮೆಯಲ್ಲಿ ಅಪ್ರಾಮಾಣಿಕತೆ ಇತ್ತು ಅಂದ್ರ ನಮ್ಮ ಮನಸ್ಸಿನಲ್ಲಿ ಒಂದು ನೋವು, ಒಂದು ಭಯ, ಒಂದು ಹತಾಶೆ, ಇರುವುದಂತೂ ಗ್ಯಾರಂಟಿ. ಯಾಕಂದ್ರೆ ನಾವು ಬೇರೆಯವ್ರಿಗೆ ಮೋಸ ಮಾಡಿವಂದ್ರೆ ನಮಗ್ ಮೋಸ ಮಾಡ್ತಾರ ಅನ್ನೋ ಭಯ ನಮ್ಗೆ ಹಿಂದೆ ಇರ್ತದೆ. ಯಾರಿಗೂ ನಾವು ಮೋಸನೇ ಮಾಡಕ್ ಹೋಗೋದಿಲ್ಲ. ಎಲ್ಲರೂ ಆರಾಮಿರ್ಲಿ, ನಾನು ಆರಾಮಿರ್ತೀನಿ ಅನ್ನೋ ಭಾವದಿಂದ ಬದುಕ್ತಾ ಹೋದಿವಂತಂದ್ರೆ ನಮ್ಮ ಮನಸ್ಸು ವಿಶಾಲವಾಗಿರ್ತದ. ಆ ವಿಶಾಲವಾದ ಮನಸ್ಸಿನಲ್ಲಿ ಸಂಕುಚಿತ ಭಾವನೆಗಳಿಗೆ ಜಾಗ ಇರುವುದಿಲ್ಲ. ವಿಶಾಲ ಮನಸ್ಸಿನಲ್ಲಿ ವಿಶಾಲವಾದ ಖುಷಿ ತುಂಬಿಕೊಂಡಿರ್ತದೆ. ಆ ಕಾರಣಕ್ಕಾಗಿ ಬೇರೆಯವರ ಬದುಕಿನ ದಾರಿಗಳೇ ಬೇರೆ ಇರ್ತವ, ನಮ್ಮ ಬದುಕಿನ ದಾರಿಗಳು ಕೂಡ ಬೇರೆ ಇರ್ತವ. ಆದರೆ ಸರಿಯಾದ ದಾರಿಯನ್ನ ತಾವು ಆಯ್ದುಕೊಂಡು ಸಾಗಬೇಕಾಗಿದೆ. ನಮ್ಮ ಬದುಕಿನ ದಾರಿಗಳಲ್ಲಿ ಕೆಲವು ತಪ್ಪು ದಾರಿಗಳನ್ನು ತಂದು ಕೆಲವು ಸರಿ ದಾರಿಗಳನ್ನು ಅದಾವು. ಸರಿಯಾದ ದಾರಿಯಲ್ಲಿ ಸಾಗದಾಗ ಮಾತ್ರ ನಾವು ಸರಿಯಾದ ಗುರಿಯನ್ನ ಮುಟ್ತೀವಿ, ಸರಿಯಾದ ಯಶಸ್ಸನ್ನ ಪಡಿತೀವಿ. ತಪ್ಪು ತಪ್ಪು ದಾರಿಯಲ್ಲಿ ಹೋದೆವು ಅಂದ್ರೆ ಮೊದ್ ಮೊದ್ಲಿಗೆ ಬಹಳ ಎತ್ತರಕ್ಕೆ ಬೆಳೆದಂಗ ಆಗಿರ್ತದ, ಶಾರ್ಟ್ಕಟ್ ರೂಟ್ ಹೋಗಿ ಜಲ್ದಿ ಹೋದಂಗ ಆಗಿರ್ತದ. ಆದ್ರೆ ಎಷ್ಟು ಜಲ್ದಿ ಹೋಗಿರ್ತೀವಿ ಅಷ್ಟು ಜಲ್ದಿನೇ ಬೀಳ್ತೀವಿ ಬದುಕನೆ. ಬೀಳುವ ಬದುಕು ನಮಗ್ ಬೇಡ. ಗಟ್ಟಿಯಾಗಿ ಬೆಟ್ಟದಂತೆ ಸ್ಥಿರವಾಗಿ ನಿಲ್ಲುವ ಸದೃಢವಾಗಿರ್ತಕ್ಕಂಥ ಬದುಕು ನಮ್ಮದನ್ನ ನಾವು ಕಟ್ಕೊಳ್ಬೇಕಾಗ್ತದ. ಅಂದ್ರೆ ನಮ್ಮ ಎದುರು ಇರ್ತಕ್ಕಂಥ ಸರಿಯಾದ ದಾರಿಯಲ್ಲಿ ನಾವು ಸಾಗ್ಬೇಕಾಗ್ತದೆ. ಧನ್ಯವಾದಗಳು.